Hello, hi, welcome back to my YouTube channel.
Good morning.
So ಇವತ್ತು ಸಂಡೇ ಆಗಿದೆ.
ಸಂಡೇ ಆಗಿದೆ, ಮೂಗ್ ಮೇಲೆ ಒಣ ಕೂತ್ಕೋತಿದೆ, ಮಕ ತೊಳ್ದಿಲ್ಲ.
ಸೊ ಇವತ್ತು ಸಂಡೇ ಆಗಿದೆ, ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದೆ. ನಾವು ಹೋಗ್ತಾ ಇದ್ದೀವಿ ಅವರೆಬೇಳೆ ಮೇಳ. ಅಲ್ಲಿಗೆ ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಜನವರಿ ಫಿಫ್ತ್ ತನಕ ಇದೆ ಅಂತೆ, ಬಟ್ ನಾವು ಇವತ್ತು ಸಂಡೇ ಅಲ್ವಾ, ಅಮ್ಮ ಎಲ್ಲರೂ ಬರ್ತಾರೆ, ಸೊ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ನೀವು, ಹೇಗಿರುತ್ತೆ ನೋಡೋಣ. ಇವತ್ತು ಅವರೆಬೇಳೆ ಮೇಳಕ್ಕೆ ಹೋಗ್ತಾ ಇರೋದು.
ಹೌದಾ?
ಓಕೆ ತಾನೇ?
ಹಾ.
ಅವನು ಬರಲ್ವಂತೆ ಚೋಟು.
ಯಾರು?
ಏಯ್ ಕೆಂಚ್, ಇವತ್ತು ಅವರೆಬೇಳೆ ಮೇಳಕ್ಕೆ ಹೋಗೋದು.
ಸರಿ ಆಯ್ತು.
ಎದೋಳು, ರೆಡಿ ಆಗೋ ಜಲ್ದಿ. ಇವತ್ತು ಯಾವ ಬಟ್ಟೆ ಹಾಕೊಳ್ಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹ್ಮ್ ನೋಡು ಬೆಡ್ಶೀಟ್ ಎಲ್ಲ ಹೆಂಗ್ ಮಾಡಿದ್ಯಾ ಅಂತ.
ಅಷ್ಟೊಂದು ಬಟ್ಟೆ ಇಟ್ಕೊಂಡವಳೆ.
ಹಂದಿ ಟುಡಾನ್. ಸೊ ನನ್ನ ಔಟ್ಫಿಟ್ ಹೀಗಿದೆ. ಅವರೆಬೇಳೆ ಮೇಳಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಯಾವ್ಯಾವ ತರ ತಿಂಡಿ ಇರುತ್ತೆ, ಆ ತಿನ್ನಕ್ಕೆ ಫುಲ್ಲು ಕಾಯ್ತಾ ಇದ್ದೀನಿ. ಬನ್ನಿ ಹೋಗೋಣ, let's go.
ಓ, ಅಕ್ಕ ಬಂದ್ಬಿಟ್ರು.
ಏನು ಸರಿಯಾಗಿ ಕಾಣಿಸ್ತಾನೆ. ಫೈನಲಿ ನಾವು ಬಂದಿದ್ದೀವಿ. ತುಂಬಾ ಅಂದ್ರೆ ತುಂಬಾ ರಶ್ ಇದೆ. ಹೇಳೋದು ತಿನ್ಬೇಕು ತಾನೆ, ಸುಮ್ಮನೆ. ಇವಾಗ ನಾವು ಬೋಟಿ ಮಸಾಲ ತಿನ್ನಕ್ ಬಂದಿದ್ದೀವಿ ಗೈಸ್. ರೀಚ್ ಆಗಿದ್ದೀವಿ ಇವಾಗ. ಹೆವಿ ಜನ ಇದ್ದಾರೆ. ಈ ಕಡೆ ಫೀಲ್ಡ್ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಹೂ, ತುಂಬಾ ಜನ ಇದ್ದಾರೆ ಗೈಸ್. ಏನ್ ತಿಂತೀಯಮ್ಮ? ಅವರೇ ಕಾಳ್ದೆ ಇಲ್ಲೆಲ್ಲ ಜಾಸ್ತಿ ವೆರೈಟೀಸ್ ಗೈಸ್. ತುಂಬಾ ರಶ್ ಇದೆ ಇವಾಗ.
ಹಾ, ಇದೆ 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 ತುಂಬಾ ಇದೆ.
ಇಲ್ಲಿ ಟಿಕೆಟ್ ಬೇರೆ ತಗೋಬೇಕಂತ ನಾನು ಫ್ರೀ ಅನ್ಕೊಂಡಿದ್ದೆ. ಒಬ್ರಿಗೆ ನೂರು ರೂಪಾಯಿ. ಸೊ ನಾವು ಫೈವ್ ಮೆಂಬರ್ಸ್ ಇದೆ, ಫೈವ್ ಹಂಡ್ರೆಡ್ ರುಪೀಸು. ಓ ಬೈಸ್ಕೊಳ್ಳೋದು ಅಂತ ತಪ್ಪಿಸ್ಕೊತಾ ಇದೀವಿ. ಒಳಗೋಗೋಣ ಬನ್ನಿ.
Finally we got, guys. ಇದೇನೋ ವಂಡರ್ಲಾ ತರ ಕೊಟ್ಟವ್ರೆ. ಇದೇನೋ ಸಂಪಿಯರ್ ಬೇರೆ ಕೊಟ್ಟವ್ರಪ್ಪ. ಇದೆ. ಹಾ.
ಅವರೇ ಬೆಳೆ ಗೋಬಿ ತಿಂತೀರಾ?
ಅವ್ರು ತಗೋತವ್ರಲ್ಲ. ಅವ್ರೆಗಳ ಗೋಬಿ ಬೇಕನಾ?
ಹಾ, ಮಾರ್ನಿಂಗ್ ಒಂದು.
ಹ್ಮ್
ಓಯ್ ಆ ತಗೊಳ್ಳೋಣ ಇರು. ಇವಾಗ ನಾವು ಅವರೇ ಬೇಳೆ ಏನಿದು ಗೋಬಿ ಗೋಬಿ ತಗೊಂಡ್ ಬಂದಿದ್ದಾನೆ. ಚೆನ್ನಾಗಿದ್ಯಾ ಗುರು?
ಮಸ್ತ್ ಇದೆ.
ಮಸ್ತಾಗಿದೆಯಂತೆ. ಕೊನೆಗೂ ರಶಲ್ಲಿ ನಿಂತ್ಕೊಂಡು ಅವರೇ ಬೇಳೆ ಹೋಳಿಗೆ ಅಂತ ತಗೊಂಡಿದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಯಾಕಾದ್ರೂ ಬಂದ್ವಿ ಅಂತ ಅನ್ಸ್ಬಿಟ್ಟಿದೆ. ಅಲ್ಲಿ ಚೇರ್ ಸಿಕ್ತು ನಮ್ಗೆ, ಪಾಪ ನಮ್ಮ ಹುಡ್ಗಂಗ್ ಸಿಗ್ಲಿಲ್ಲ.
ಆಯ್ತು ಬಾ ಕುಡಿಸ್ಕೊ.
ರೊಟ್ಟಿ ತಗೋಬ ಅಂದ್ರೆ ರಾಗಿ ರೊಟ್ಟಿ ತಗೊಂಡ್ ಬಂದಿದ್ದಾನೆ ನಮ್ಮ ರಾಜ್ಕುಮಾರ.
ಹ್ಮ್ ಜೀವ ಜೀವ ಅಲ್ಸ. ಹಾ
ಅಮ್ಮ ಹೇಳಿದ ಅದೇ ತಾನೆ.
ಹಾ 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 ಹಾ.
ನಮ್ಗೇನಾದ್ರೂ ತಿನ್ಬೇಕು ಅನ್ಸುತ್ತೆ, ತುಂಬಾ ಕಷ್ಟಪಟ್ಟು ಬರ್ಲೇಬೇಕು, ಎಷ್ಟೇ ರಶ್ ಇದ್ರು ತಿನ್ಲೇಬೇಕು. ನಮ್ಮಮ್ಮ ಮಾಮೂಲಿ ಟೈಮಲ್ಲಿ ಆಗಿದ್ರೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ರು, ಚೇರ್ ಸಿಕ್ತಲ್ಲ ಅದಕ್ಕೆ ಕರ್ಕೊಂಡು ಹೋಗಿಲ್ಲ. ಫೈನಲ್ ಆಗಿ ಮೂರು ಜನಕ್ಕೆ ಚೇರ್ ಸಿಕ್ಕಿದೆ. ಸೊ ತುಂಬಾ ಅಂದ್ರೆ ತುಂಬಾ ರಶ್, ಸಂಡೇನೋ ಏನೋ ಅಥವಾ ಅದು ಹಿಂಗೆ ಇರುತ್ತೋ ಗೊತ್ತಿಲ್ಲ. ತಿನ್ಲೇಬೇಕು ಅಂತ ಅನ್ಸಿದ್ರೆ ಬನ್ನಿ, ಇಲ್ಲ ಅಂತಂದ್ರೆ ದಯವಿಟ್ಟು ಬರಕ್ ಹೋಗ್ಬೇಡಿ. Because ತುಂಬಾ ನೋಡ್ಬೇಕು ಅನ್ ಬರೀ ನೋಡ್ಬೇಕು ಅನ್ನೋರು ಬರ್ಬೇಡಿ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ. ತಿನ್ಬೇಕು ಅನ್ನೋರು ಬನ್ನಿ. ಇದು ಅವರೇ ಬೇಳೆ ಪಲಾವ್, ಪಲಾವ್ ಸೂಪ್ ಅಂತ ಇದು ಸೂಪಾ?
ಹ್ಮ್ ಹಾ
ಅಯ್ಯೋ ಸೂಪ್ ಅಂದ್ರೆ ನಾನು ಹೆಂಗೆಂಗೋ ಅನ್ಕೊಂಡಿದ್ದೆ, ಬಟ್ ಈ ತರ ಇದೆ.
ತಿನ್ರಿ ತರಕ್ ಹೋಗೋಣ.
ಸಕ್ಕದಾಗಿದೆ ಸೂಪು, ಏನೋ ಅನ್ಕೊಂಡ್ಬಿಟ್ಟಿದ್ದೆ.
ಹಾ
ಇಲ್ಲಿ ಅವರೇ ಬೇಳೆ ದೋಸೆ, ಚಿನ್ನಮರೆ ಅವರೇ ಬೇಳೆ ದೋಸೆ ಆಸೆ ತೀರಿಸ್ಕೊಂಡ.
ಹ್ಮ್ ಅವರೇ ಬೇಳೆ ದೋಸೆ ದೋಸೆ ಅವರೇ ಬೇಳೆ
ಆ ಅವ್ನ್ ನೋಡು ಪಲಾವ್ ಯಾಕೆ ತಿಂತವ್ರೆ ಎಷ್ಟ್ ಬೇಗ ಬೇಗ.
ಹಿಂಗೆ.
ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ ಸ್ಕ್ಯಾನರ್ ಅದ್ಯಾವ್ದೋ ಲೆಮನ್ ಟೀ ಫ್ರೀ, ಏನದು ಲೆಮನ್ ಟೀ ಆ ಥರ ತಗೊಂಡಿವಿ. ಸ್ಟ್ರಾಬೆರಿದು ಏನೋ ಸೋಡಾ, ಸೊ ಇದೊಂದು ಕಾಂಪ್ಲಿಮೆಂಟ್ರಿ ಕೊಟ್ರು ಎರಡು ತಗೊಂಡ್ರೆ. ನೀವಿಬ್ರು ತೋರ್ಸ್ರಿ. ಇವಳು ಸ್ಟ್ರಾಬೆರಿ, ಇವನು ಹೈಬಿಸ್ಕಸ್. ಫೈನಲ್ ಆಗಿ ಅವರೇ ಬೇಳೆ ಮೇಳನೂ ಆಯ್ತು, ನೋಡಿದ್ದು ಆಯ್ತು, ತಿಂದಿದ್ದು ಆಯ್ತು, ತೇಗಿದ್ದು ಆಯ್ತು, ಬರ್ತಾ ಇದೀವಿ. ಇವಾಗ ಫೋರಮ್ ಹತ್ರ ಹೋಗೋಣ ಅನ್ಕೊಂಡಿದೀವಿ. ಸಾರಿ, ಫೋರಮ್ ಅಲ್ಲ, ಅದು ನೆಕ್ಸಸ್ ಮಾಲ್. Because ಆಚೆ ಕಡೆ ತುಂಬಾ ಚೆನ್ನಾಗಿದೆಯಲ್ಲ, ಜಸ್ಟ್ ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಹೇಗಿತ್ತು ಇವತ್ತು ಎಕ್ಸ್ಪೀರಿಯನ್ಸ್?
ಸಿಗ್ನಲ್
ಚೆನ್ನಾಗಿತ್ತು.
ಹೇಗಿತ್ತು ಇವತ್ತು ಎಕ್ಸ್ಪೀರಿಯನ್ಸ್ ಅಂತ? Because ತುಂಬಾ ಬಿಸಿಲಿತ್ತಲ್ಲ, ಅದಕ್ಕೆ ಇವ್ರಿಗೆಲ್ಲ ಆ ಥರ ಅನ್ಸಿದೆ. ತುಂಬಾ ರಶ್ ಬೇರೆ, ಒಂದೊಂದು ಐಟಮು ಯಾಕೋ ಬೆಂದಿರ್ಲಿಲ್ಲ ಅಂತ ಅನ್ಸುತ್ತೆ.
ಎಪ್ಪತ್ತಮ್ಮ ಬಂದಿಲ್ಲ.
ಎಲ್ಲದಕ್ಕೂ ಒಂದೇ ಸಾಂಬಾರ್ ಕೊಡ್ತಾರೆ.
ಹಾ, ಎಲ್ಲದಕ್ಕೂ ಒಂದೇ ಸಾಂಬಾರ್ ಕೊಡ್ತಾರೆ, ಬಿ- ಜಾಸ್ತಿ ಮಾಡಿರ್ತಾರೇನೋ ಆ, ಅದಕ್ಕೆ. ಇವಳು ಇದ್ದಾಳಲ್ಲ, ಇವಳು ಇವಳನ್ನ ಒಂಚೂರು ನೋಡ್ಕೊಳ್ಳಿ ಸ್ವಲ್ಪ. ಇವಳು ಇರೋದೇ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಫಾರಿನರ್ ತರ, ಆದ್ರೆ ಅವಳ ವಾಯ್ಸ್ ಅಂತೂ ಟೋಟಲಿ ಡಿಫ್ರೆಂಟ್,
ಲೋಕಲ್.
ಪಕ್ಕಾ ಲೋಕಲ್ ಗರ್ಲ್ ಅವಳು.
ಮಂಡ್ಯದ ಹುಡುಗಿ ಅಮಾಯಕ ತರ ಕಾಣಿಸ್ತಾಳೆ.
ಅದೇ ನೋಡಕ್ ಅಮಾಯಕ ತರ ಕಾಣಿಸ್ತಾವಳೆ. ನೋ
ಹಂಗ ಹೋಗಕ್ಕಾಗ್ಲಿಲ್ಲ, ಅದಕ್ಕೆ ಇವಾಗ ನಮ್ಮೂರಲ್ಲಿ ಇರೋ ಪೋಲಾರ್ ಬೀರಿಗೆ ಬಂದಿದ್ದೀವಿ. ಇವ್ರು ನೋಡಿ ಹೆಂಗ್ ಕೂತಿದ್ದಾರೆ. ಹೇಳ್ತಾ ಇದ್ದಾನೆ ಪೋಲಾರ್ ಬಿಯರ್ ಕರ್ಕೊಂಡ್ ಬಂದಿರ, ಬಿಯರ್ ಕೊಡ್ಸಿ ಅಂದ್ರೆ ಐಸ್ ಕ್ರೀಮ್ ಕೊಡಿಸ್ತಾ ಇದಾರೆ ಅಂತ. ಎಲ್ಲ ಒಂದ್ಸತಿ ಹಾಯ್ ಮಾಡಿ. ಯಾಕ್ರೋ ಗಂಡ ಸತ್ತೋಗಿರೋರ್ ತರ ಕೂತಿದ್ದೀರಾ ನೀವಿಬ್ರು?
ಏನ್ ಕೊಡ್ಸ ಏನ್ ಏನ್ ಕೊಡ್ಸ
ಹೆಂಡ್ತಿ
ಎಲ್ಲಿಗೆ ಬಂದ್ಬಿಟ್ಟು ಏನ್ ಕೊಡಿಸ್ತಾ ಇದೀರಾ? ಕೇಳಿದೇನು ಕೇಳಿದೇನು?
ಏನ್ ಹೇಳಿದ್ದು? ಏನು ಬಿಯರು?
ಹಾ
ಇದು ಪಬ್ ಅಲ್ಲ, ice cream parlour. Polar beer ಅಂದ್ರೆ ಆ ಬಿಯರ್ ಅಲ್ಲ ಬರೀ ಬಿಯರ್ ಅಂದ್ರೆ ಅದು ಕರಡಿ.
ಹಾ ಹಾ ಕರಡಿ ಕರಡಿ
ಇಲ್ಲ ಐತೆ ನೋಡು ಬಿಳಿ ಕರಡಿ.
ನಮ್ದ್ರಲ್ಲೆಲ್ಲ ಬರುತ್ತಪ್ಪ ಲೊಕೇಶನ್ ತಗೊಂಡು.
ನಿಂದ ಅಪ್ಡೇಟ್ ಮಾಡಿಲ್ಲ, ಅದಕ್ಕೆ ಬರ್ತಾ ಇಲ್ಲ. ನೋಡಿ ಗೈಸ್, ಇವ್ನು ಯಾವ ತರ ತಗೊಂಡಿದ್ದಾನೆ ಅಂತ. ಹಂಗೆಲ್ಲ ಮಾಡಬಾರ್ದು. ಸೊ ಫೈನಲಿ ಇವತ್ತು ಸನ್ ಫೈನಲಿ ಇವತ್ತು ಸಂಡೇ ಮುಗೀತು.
ಆಫ್ ಮಾಡ್ಬಿಟ್ಟು ಮತ್ತೆ ಮಾಡು.
ಸಂಡೇನೂ ಮುಗ್ದೋಯ್ತು, ಶಾಪಿಂಗು ಮುಗ್ದೋಯ್ತು, ತಿಂದಿದ್ದು ಆಯಿತು, ನಮಗೆಲ್ಲೆಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಹೋಗಿ ಬಂದಿದ್ದು ಆಯಿತು. ಖುಷಿ ಆಯಿತು ಇವತ್ತು ಸಿಕ್ಕಾಪಟ್ಟೆ. ಏನನ್ನಿಸ್ತು ಇವತ್ತು?
ಹ್ಮ್ ಹ್ಮ್ ಹ್ಮ್
ಮಾತು ಬರಲ್ಲ ಪಾಪ ಅಂತ ಇರ್ತಾನೆ.
ಹ್ಮ್
ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್. ಹಾಂ, ಹಾಗೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಕ್ಕೆ ಹೋಗ್ಬೇಡಿ.
ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಶೇರ್ ಮಾಡಿ. ಹಾಗೆ ನಿಮ್ಗೇನಾದರೂ ಕೇಳಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ. Thank you, bye bye. Next ವ್ಲಾಗಲ್ಲಿ ಮೀಟ್ ಆಗೋಣ.